ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಶಿವಮೊಗ್ಗ ಜಿಲ್ಲೆಯ ಒಂದು ವಿಶೇಷ ತೀರ್ಥಕ್ಷೇತ್ರ ಗುಳುಗುಳಿ ಶಂಕರ ಜಡೆ ತೀರ್ಥ ಅಂದರೆ ಜಟಾತೀರ್ಥ. ಈ ಒಂದು ಕ್ಷೇತ್ರದಲ್ಲಿ ಶಿವನ ಜಡೆಯಿಂದ ಹರಿದು ಬಂದಂಥ ಒಂದು ಗಂಗೆ ವರ್ಷದ 365 ದಿವಸನೂ ಕೂಡ ಹರಿತಾನೆ ಇರುತ್ತೆ. ಈ ಒಂದು ತೀರ್ಥ ಸ್ನಾನದಿಂದ ಹಲವಾರು ಚರ್ಮ ರೋಗಗಳು, ಅನೇಕ ಕಾಯಿಲೆಗಳು ಪರಿಹಾರ ಆಗುತ್ತೆ. ಯಾರಿಗೆಲ್ಲ ಭೂತಚೇಷ್ಟೆ, ಮೈ ಮೇಲೆ ಏನೋ ಇದೆ, ಈ ಥರದ್ದೆಲ್ಲ ಕೂಡ ಪರಿಹಾರ ಆಗುತ್ತೆ. ಯಾರು ಈ ನೀರನ್ನ ಸೇವನೆ ಮಾಡ್ತಾರೆ ಅವ್ರಿಗೆ ಹಲವಾರು ರೋಗಗಳು ಮುಕ್ತಿ ಹೊಂದುತ್ತಾರೆ ಅಂತೇಳಿ ಸಾಕಷ್ಟು ಪ್ರತೀತಿ ಇದೆ. ಇಲ್ಲಿಗೆ ರಾಜ್ಯ ಹೊರ ರಾಜ್ಯಗಳಿಂದ, ಬೆಂಗಳೂರಿಂದ ಸಾಕಷ್ಟು ಜನ ಪ್ರತಿನಿತ್ಯ ಪ್ರವಾಸಿಗರು ಬರ್ತಾ ಇರ್ತಾರೆ. ಈ ಒಂದು ಕ್ಷೇತ್ರಕ್ಕೆ ಯಾವ ರೀತಿಯಲ್ಲಿ ಬರೋದು, ಯಾವ ರೀತಿಯಲ್ಲಿ ಈ ಕ್ಷೇತ್ರವನ್ನು ದರ್ಶನ ಮಾಡೋದು ಅಂತೇಳಿ ಸಾಕಷ್ಟು ಜನ ವೀಕ್ಷಕರು ಕರೆ ಮಾಡಿ ನನಗೆ ತಿಳಿಸ್ತಾ ಇದ್ರು. ಈ ಒಂದು ಕ್ಷೇತ್ರದ ದರ್ಶನವನ್ನು ಮಾಡಿಸಿ, ಈ ಕ್ಷೇತ್ರದ ಪರಿಚಯವನ್ನು ಮಾಡಿಸಿ ಅಂತೇಳಿ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ. ಗುಳುಗುಳಿ ಶಂಕರ, ಶಿವಮೊಗ್ಗ ತಾಲೂಕು ಹೊಸನಗರ, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಈ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಯಾವ ರೀತಿ ಬರ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತಾವೆಲ್ಲರೂ ಕೂಡ ನೋಡಿಕೊಂಡು ಈ ಕ್ಷೇತ್ರಕ್ಕೆ ಹೆಚ್ಚಿನ ಜನ ಬಂದು ಕ್ಷೇತ್ರದ ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಈ ಒಂದು ಪುಣ್ಯ ತೀರ್ಥವನ್ನು ಸೇವನೆ ಮಾಡಿ, ಪುಣ್ಯ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಮುಕ್ತಿಯನ್ನು ಒಳ್ಳೆಯದನ್ನು ಆಗಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತ ಈ ಒಂದು ಕ್ಷೇತ್ರನ ಪರಿಚಯ ಮಾಡ್ತೀನಿ, ಬನ್ನಿ.
ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.
ಸ್ವಾಮಿ, ಏನು ಇದು ಜಟಾತೀರ್ಥ ಗುಳಿಗುಳಿ ಶಂಕರದ ಮಹತ್ವ ಏನು? ಏನಕ್ಕೆ ಇಲ್ಲಿ ಜನರು ಇಷ್ಟೊಂದು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ? ಏನು ಈ ಸ್ಥಳದ ಮಹತ್ವ ಹೇಳಿ ಸರ್.
ಸ್ಥಳದ ಮಹಾತ್ಮೆ ಸ್ವಾಮಿ, ಜಟಾತೀರ್ಥ ಅಂತ ಕಾಶಿಯಿಂದ ಬರುತ್ತೆ ನೀರು. ಆ ನೀರನ್ನು ಕುಡಿದ್ರೆ ಹಲವಾರು ರೋಗ ಪರಿಹಾರ. ಆಮೇಲೆ ಸ್ನಾನ ಮಾಡಿದ್ರೆ ಮೈಲಿರ್ತಕ್ಕಂಥ ದೃಷ್ಟಿ ಪೀಡೆ ಮಾಟ ಮಂತ್ರ ಪರಿಹಾರ. ಆಮೇಲೆ ಬಿಲ್ಪತ್ರೆ ಬಿಟ್ಟರೆ ಆ ಬಿಲ್ಪತ್ರೆ ನಮ್ಮ ಯೋಗ. ನಾವು ಮನೆ ಕಟ್ಟೋದು, ಮದುವೆ ಮಾಡೋದು, ಆಸ್ತಿ ಕೊಡೋದು, ಗಾಡಿ ಕೊಡೋದು ಏನೋ ಕೇಳ್ತೇವೆ. ಅದು ಕೇಳಿದ್ರೆ ಬಿಲ್ಪತ್ರೆ ಬಿಟ್ಟರೆ ಆ ಬಿಲ್ಪತ್ರೆ ಒಳಗೆ ಎಳ್ಕೊಳ್ಳೋ ಶಿವ.
ಹಾಂ,
ಎಳ್ಕೊಂಡು ನಾವೇನು ಅಂದ್ಕೊಂಡಿದ್ದು ಒಳ್ಳೆ ಆಗುತ್ತೆ ಅಂತ ಮೇಲೆ ಕೊಡ್ತಾನೆ. 10 ನಿಮಿಷ ಟೈಮ್. ಅದೊಂದು ಆತ. ಮತ್ತು ಜಡೆಯಿಂದ ಬರೋದು ಶಿವ ಶುಕ್ರಾಚಾರ್ಯ ತಪಸ್ಸು ಮಾಡಿ ಶಿವನ ಒಲಿಸಿ ಶಿವನಿಂದ ನೀರು ಕೇಳಿದ ಶಂಕರ ಶುಕ್ರಾಚಾರ್ಯ.
ಶಿವನ ಜಡೆಯಿಂದ ಬಂದಂಥ ಜಲ.
ಶಿವನ ಹತ್ರ ಶುಕ್ರಾಚಾರ್ಯ ಬೇಡ್ಕೊಂಡ.
ಹಾಂ
ಇಲ್ಲಿ ಋಷಿಮುನಿಗಳು ಮತ್ತು ಪ್ರಾಣಿಗಳು ಇದ್ರು. ಪುನಃ ಬೃಂದ ಋಷಿಗಳಂತೆ ತುಂಬ ಜನ ಇದ್ರು.
ಹಾಂ ಹಾಂ
ಬೃಂದ ಋಷಿಗಳಂತ ಗುಹೆಗಳದ ಮೇಲೆ ಗುಹೆಗಳದವು, ತುಂಬ ಋಷಿಗಳು ಇದ್ರು.
ಹಾಂ ಹಾಂ,
ಅವೆಲ್ಲ ನಾಶ ಆಗ್ತಾ ಬಂದ್ರು ಋಷಿಗಳು ಮತ್ತು ಪ್ರಾಣಿಗಳು ನಾಶ ಆಗ್ತಾ ಬಂದರು. ಶುಕ್ರಾಚಾರ್ಯ ರಾಕ್ಷಸಗುರುಲ್ಲ, ಶುಕ್ರಾಚಾರ್ಯ ತಪಸ್ಸು ಮಾಡಿ ಶಿವನನ್ನು ಒಲಿಸಿ ಶಿವನ ನೀರು ಕೇಳ್ದ. ಶಿವ ಮೆಚ್ಚಿ ಅವನ ಮಾತಿಗೆ ಒಬ್ಬ ಮೆಚ್ಚಿ ಜಡಲ್ಲಿ ಗಂಗೆ ಬಿಟ್ಬಿಟ್ಟ. ಬಿಟ್ಟ ನೀರುದ್ಭವ, ನೀರನ್ನು ಕುಡಿದೆಲ್ಲ ಸಂತೋಷಪಟ್ಟು. ಹಾಗೆ ಶಿವ ಮತ್ತೆ ಕೇಳ್ಕೊಂಡ ಶುಕ್ರಾಚಾರ್ಯ, ಮಾನವರು ಬಂದರೆ ಏನು ಮಾಡಬೇಕು ಅಂತ ಕೇಳ್ಕೊಂಡ. ಮಾನವರು ಬಂದು ನೀರು ಕುಡಿದ್ರೆ ಹಲವಾರು ರೋಗ ಪರಿಹಾರ, ಸ್ನಾನ ಮಾಡಿದ್ರೆ ಮಾಟ ಮಂತ್ರ ಚರ್ಮ ರೋಗ ಪರಿಹಾರ ಅಂತ ಕೇಳ್ಕೊಂಡ. ಆಮೇಲೆ ಬಂದು ಭಕ್ತಾದಿಗಳು ಬಂದಾಗ ಏನು ಮಾಡ್ಬೇಕು ಇಲ್ಲಿ ಅಂತ ಕೇಳಿದಾಗ, ನೀರು ಕುಡಿದ್ರೆ ಒಳ್ಳೇದಾಗುತ್ತೆ, ಶುಗರು BP stone ಹೋಗುತ್ತೆ ನೀರು ಕುಡಿದ್ರೆ, ಸ್ನಾನ ಮಾಡಿದ್ರೆ ಹಿಂಗೆ ಹಲವಾರು ರೋಗ ಹೋಗುತ್ತೆ. ಬಿಲ್ಪತ್ರೆ ಬಿಟ್ಟರೆ ಕೆಳಗೆ ಹೋಗಿ ಶಿವ ಬೇಕೆ ಈಡೇರ್ತದೆ ಅಂದ್ರೆ ಕೆಳಗೆ ಹೋಗುತ್ತೆ ಪತ್ರೆ.
ನಮ್ಮ ಮನಸ್ಸಿನ ಬೇಡಿಕೆನ.
ಶಿವ ಕೆಳಗೆ ಎಳ್ಕೊಳ್ತಾನೆ, ಎಳ್ಕೊಂಡು ಮನಸ್ಸಿನ ಈಡೇರಿಕೆ ಒಳ್ಳೇದಾಗುತ್ತೆ ಬಿಟ್ಕೊಡ್ತಾರೆ. ಮತ್ತೆ ಬಿಟ್ಕೊಟ್ರೆ ಭಾರಿ ಒಳ್ಳೇದು. ಈ ಸ್ಥಳದ ಮಾತು ಇಷ್ಟು.
ಸ್ಥಳ ಎಲ್ಲಿ ಬರುತ್ತೆ ಸರ್ ಇದು?
ಇದು ಹೊಸನಗರ ತಾಲೂಕು ಗುಳುಗುಳಿ ಶಂಕರ ಗುಬ್ಬಿಗ ಗ್ರಾಮ, 60 ಪೋಸ್ಟ್.
ಈ ಬೆಂಗಳೂರಿಂದ ಎಲ್ಲ ಬರೋರು ಯಾವ ರೀತಿ ಬರ್ಬೋದು ಸ್ವಾಮೀಜಿ?
ಶಿವಮೊಗ್ಗ ಬಂದರೆ ಇಲ್ಲಿ 32 ಕಿಲೋಮೀಟ್ರ್ ಶಿವಮೊಗ್ಗದಿಂದ 32 ಕಿಲೋಮೀಟ್ರ್.
ಶಿವಮೊಗ್ಗದಿಂದ 32 ಕಿಲೋಮೀಟ್ರ್.
ಹೊಸನಗರ ರೋಡ್ ಬಂದ್ಬಿಟ್ರೆ 5ನೇ ಕಲ್ಲು ಅಂತ ಬರ್ತಿಲ್ಲ, 5ನೇ ಮೇಲೆ ಕಲ್ಲು ಸ್ಟಾಪ್. ಅಲ್ಲಿ ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ ಗುಳುಗುಳಿ ಶಂಕರ ದೊಡ್ಡ ಬೋರ್ಡ್ ಹಾಕಿ ಅದನ್ನ ಬಂದ್ಬಿಟ್ಟು ಸಾಕು. 32 ಕಿಲೋಮೀಟ್ರ್ ಶಿವಮೊಗ್ಗದಿಂದ. ಹಾಗಾಗಿ
ಇಲ್ಲಿಗೆ ಬರ್ತಕ್ಕಂಥ ಭಕ್ತರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತರಿಗೆ ತುಂಬ ಆ ಭಗವಂತ ಅವ್ರಿಗೆ ತುಂಬ ಆಶೀರ್ವಾದ ಮಾಡಿ ಬೆಂಗಳೂರಿನ ದೇವಸ್ಥಾನ ಮಾಡಿಕೊಟ್ಟ ನಮಗೆ. ನೋಡಿ, ಈ ಕೈ ಕೋಟೆ GN Kumar ಅಂತೆ, ಕಾಶಿಯಿಂದ ತಂದ್ಕೊಂಡು ಲಿಂಗನಿಗೆ ಅವ್ರಿಗೆ ಏನೋ ತಾಪತ್ರ ಆಗಿತ್ತಂತ ಆ ಉದ್ದೇಶ ಬಂದಿಲ್ಲ, ಹರಕೆ ಮಾಡ್ಕೊಂಡು ಹೋಗಿದ್ರು.
ಹಾಂ,
ಹರಕೆ ಮಾಡ್ಕೊಂಡು ಲಿಂಗ ಕಾಶಿಯಿಂದ ತಂದ್ಕೊಟ್ಟು ಮತ್ತು 30 ಲಕ್ಷ ಅಭಿವೃದ್ಧಿ ಕೊಟ್ಟು ಹೋದ್ರು. ವಾರ ತಿಂಗಳಿಗೆ ಒಂದು ಸರಿ ಬರ್ತಾರೆ GN Kumar.
ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಉಳ್ಕೊಳ್ಳಿಕ್ಕೆ ಅಥವಾ ಊಟದ ವ್ಯವಸ್ಥೆ ಏನಾದರೂ ಇದೆಯಾ?
ಊಟದ ವ್ಯವಸ್ಥೆ ಸೋಮವಾರ ಒಂದು ಮಾಡ್ತೇವೆ. ಈಗ ಇನ್ನು ಸ್ವಲ್ಪ ದಿವಸ ಬಿಟ್ಟು ಸ್ವಲ್ಪ ಛತ್ರ ಕಟ್ಟಿ ಊಟದ ವ್ಯವಸ್ಥೆ ಮಾಡ್ತೀವಿ. ಈಗ ಸದ್ಯಕ್ಕೆ ಪ್ರತಿ ಸೋಮವಾರ ಅನ್ನದಾನ ರುದ್ರಾಭಿಷೇಕ ಇರುತ್ತೆ.
ಪ್ರತಿ ಸೋಮವಾರ ಊಟದ ವ್ಯವಸ್ಥೆ.
ಪ್ರತಿ ಸೋಮವಾರ ಅನ್ನದಾನ, ರುದ್ರಾಭಿಷೇಕ ಇರುತ್ತೆ. ತುಂಬ ಜನಗಳು ಬಂದರೆ.
ಯಾರಾದರೂ ದೂರದಿಂದ ಬರೋರು ಫೋನ್ ಮಾಡ್ಕೊಂಡು ಬರ್ಬೋದಾ? ನಂಬರ್ ಇದೆ?
ಅಲ್ಲ, ನಾನು ಹ್ಯಾಂಡ್ ಬಿಲ್ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ.
ಹಾಂ. ಹಾಂ.
ಫೋನ್ ಮಾಡ್ಕೊಂಡು ಬಂದರೆ ನಾವಿಲ್ಲೆಲ್ಲ ವ್ಯವಸ್ಥೆ ಮಾಡ್ತೀವಿ.
ಫೋನ್ ಮಾಡ್ಕೊಂಡು.
ಪುರೋಹಿತರು 2 ಜನ ಇದ್ದಾರೆ, ಮಾಡಿಕೊಡ್ತಾರೆ.
ನಮಗೂ ಗೊತ್ತಿಲ್ಲ ಇಲ್ಲಿ ಬಂದಿದ್ದು, ನಮಗೂ ಯಾರೋ ಹೇಳಿದ್ರು. ನನ್ನ ಮಗನ ಮದುವೆಗೋಸ್ಕರ ನಾವು ಇಲ್ಲಿ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ ನಾವು. ಆಮೇಲೆ ಇಲ್ಲಿ ಬಂದಾಗ ಈ ನನ್ನ ಮೊಮ್ಮಗ ಇವನು ಬೆಂಗಳೂರಲ್ಲಿರೋದು, ಓದ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಇದು ಏನೋ ವಿದ್ಯಾಭ್ಯಾಸದ್ದು ಇದ್ರೆ ಇರಲಿ ಅಂತೇಳಿ ಇದು ಮಾಡಿದ್ದಕ್ಕೆ ಅಲ್ಲಿ ಕೂತಿದ್ದವರು ಹೇಳಿದ್ರು, ಅವನಿಗೆ ಒಂದು ಸ್ವಲ್ಪ ಸ್ನಾನ ಮಾಡಿಸ್ಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ಹೋಗಿ ಒಳ್ಳೇದಾಗತ್ತೆ ಅಂತ ಹೇಳಿ ಬಿಲ್ವಪತ್ರೆ ಕೊಟ್ಟು ಇದು ಮಾಡಿದರು.
ತೀರ್ಥ ಸ್ನಾನ ಮಾಡಿಸಿದ್ರು.
ಹಾಗಾಗಿ ನಾವು ಅವನಿಗೆ ಸ್ನಾನ ಮಾಡಿಸಿದ್ದು, ಅವನಿಗೆ ತೀರ್ಥ ಸ್ನಾನ ಮಾಡಿಸಿದ್ವಿ ನಾವು. ನಮಗೇನೋ ಇದ್ರದ್ದು ಅನುಭವ ಇಲ್ಲ, ಬಟ್ ನಮ್ಗೆ ಯಾರೋ ಹೇಳಿದ್ದಕ್ಕೆ ನಮಗೂ ನಾವು ಬಂದ್ವಿ, ಇಲ್ಲಿ ಬಂದು ಮಾಡ್ತಾಯಿದ್ದೀವಿ.
ಹಾಂ ಹಾಂ, ಒಳ್ಳೇದಾಗುತ್ತೆ.
ಇನ್ನು ಒಳ್ಳೇದಾಗತ್ತೆ ಅಂತಲೇ ಅವರು ಹೇಳಿದ್ದಾರೆ, ಅಲ್ಲಿ ಅರ್ಚಕರು ಹೇಳಿದ್ದಾರೆ ಒಳ್ಳೇದಾಗತ್ತೆ ಅಂತ ಹೇಳಿ. ಇನ್ನು ನಮ್ಗಾಯಿತು ಅಂದರೆ ಬಂದು ಮತ್ತೊಂದು ಸಲ ಸೇವೆ ಮಾಡಿಸ್ಕೊಂಡು ಹೋಗ್ತೀವಿ ನಾವು.
ಚರ್ಮವ್ಯಾಧಿ ಯಾವುದೇ ಕಾಯಿಲೆಗಳಿರ್ಬೋದು, ಅವು ಎಲ್ಲವೂ ಗುಣಮುಖ ಆಗತ್ತೆ. ಹಾಗೂ ಸಾಕಷ್ಟು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ. ಸಾಕಷ್ಟು ಭಕ್ತರು ಹೊರ ರಾಜ್ಯ ಹೊರ ದೇಶಗಳಿಂದ ತುಂಬ ಜನ ಭಕ್ತರು ಬಂದು ಈ ದೇವರ ಪ್ರಸಾದವನ್ನು ಸ್ವೀಕರಿಸಿ ಸಾಕಷ್ಟು ಕಷ್ಟಗಳಿಂದ ಹೊರಬಂದಂಥ ಇತಿಹಾಸದ ಹಲವಾರು ಕಥೆಗಳಿದೆ. ಅದರ ಜೊತೆಯಲ್ಲಿ ಇಲ್ಲಿ ಹಿಂದೆ ಭಾರಿ ಸಣ್ಣ ಹಂತದಲ್ಲಿದ್ದಂಥ ಇವತ್ತು ದೇವಸ್ಥಾನ ತುಂಬ ಜನ ಭಕ್ತಾದಿಗಳ ಅತಿ ಒಂದು ಶಕ್ತಿಯಿಂದ ಇಲ್ಲಿ ಭಾರಿ ಬೆಳವಣಿಗೆ ಆಗಿ ಈ ಹಂತದ ಒಂದು.
ಸರ್, ತಾವು ಗುಳಿಗುಳಿ ಶಂಕರಕ್ಕೆ ಯಾವಾಗಿಂದ ಬರ್ತಾ ಇದ್ದೀರಾ? ಈ ಕ್ಷೇತ್ರದ ಮಹತ್ವ ಏನು?
ನಾವು ಈ ಕ್ಷೇತ್ರಕ್ಕೆ ಹೆಚ್ಚು ಕಡಿಮೆ 10 ವರ್ಷದಿಂದ ನಾವು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀವಿ.
ಹಾಂ,
ಈ ಕ್ಷೇತ್ರದ ಮಹಿಮೆ ಏನು ಅಂದರೆ, ಇಲ್ಲಿ ಬಂದು ಏನೇ ಬೇಡ್ಕೊಂಡ್ರು ಒಂದು ಒಳ್ಳೇದಾಗುತ್ತೆ. ಆಮೇಲೆ ಇಲ್ಲಿ ಇದಿದೆ, ಏನು ಹೇಳಿ.
ಬಿಡ್ರಿ ಅವ್ರು ದಾರಿ ಬಿಡ್ರಿ.
ಆಯಿತಾ?